ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಮ್ಮ ಚಾಮರಾಜನಗರದ ಹೆಬ್ಸೂರು ಹತ್ರ ಒಂದು ಕುಂಭೇಶ್ವರ ಕಾಲೋನಿ ಅಂತ ಇದೆ. ಈ ಕುಂಭೇಶ್ವರ ಕಾಲೋನಿಯಲ್ಲಿ ಕುಂಭೇಶ್ವರ ದೇವಸ್ಥಾನ ಇದೆ. ಬನ್ನಿ ಹಾಗೆ ಈ ದೇವಸ್ಥಾನವನ್ನು ನೋಡೋಣ ಹೇಗಿದೆ. ಮೊದಲು ಇಲ್ಲಿಗೆ ನಾವು ಸುಮಾರು ನಾನು ಹೇಳ್ತಿರೋದು ಒಂದು 20 ವರ್ಷದ ಹಿಂದೆ, ನಮಗೆ ಒಂದು 15-16 ವರ್ಷ ಇದ್ದಂಥ ಸಂದರ್ಭದಲ್ಲಿ ನಾವು ಸೈಕಲ್ ಹೊಡ್ಕೊಂಡು ಇಲ್ಲಿಗೆ ಬರ್ತಿದ್ವು ಚಾಮರಾಜನಗರದಿಂದ ಇಲ್ಲಿಗೆ. ಈಗ ರೋಡ್ ಗೀಡ್ ಎಲ್ಲ ಚೆನ್ನಾಗಿದೆ, ಆವಾಗೆಲ್ಲ ಮಣ್ಣು ರೋಡು. ಈ ಜಾಗಕ್ಕೆ ಸೈಕಲ್ ಹೊಡ್ಕೊಂಡು ಬಂದು ಇಲ್ಲಿ ನೀರು ಹರಿತದೆ. ಈ ನೀರು ಹರಿಯೋ ಜಾಗದಲ್ಲಿ ಬಂದು ಸ್ವಿಮ್ಮಿಂಗ್ ಮಾಡ್ಕೊಂಡು ಹಾಗೆ ಈ ದೇವಸ್ಥಾನದ ಹತ್ರ ಕೂತಿದ್ದು ಹೋಗ್ತಾಯಿದ್ದು. ಅದೇ ನೆನಪಿಗೆ ಇವತ್ತು ಸುಮ್ಮನೆ ಹಾಗೆ ಈ ದೇವಸ್ಥಾನದ ಒಂದು ವಿಡಿಯೋನ ಮಾಡೋಣ ಅಂತ ಬಂದೆ. ನೋಡಿ, ಇಲ್ಲಿ ನೀರು ಹರಿತಾ ಇದೆ. ಇದು ಸುವರ್ಣಾವತಿ ಜಲಾಶಯದಿಂದ ಬರುವಂಥ ನೀರು. ಸುವರ್ಣಾವತಿ ಜಲಾಶಯ, ಅಲ್ಲಿಂದ ನೋಡಿ ಇಲ್ಲಿ ನೀರು ಹರ್ಕೊಂಡು ಹೋಗುತ್ತೆ. ಜೊಗೆ ನೋಡ್ಕೊಂಬ, ಇಲ್ಲಿ ಜಾರತ್ತ. ಕುಂಭೇಶ್ವರ ಕಾಲೋನಿ. ಇಲ್ಲಿ ಇವತ್ತು ಕಾರ್ತಿಕ ಮಾಸ ಆಗಿರೋದ್ರಿಂದ ಕಾರ್ತಿಕ್ ಸೋಮವಾರ, ಮೂರನೇ ಕಾರ್ತಿಕ್ ಸೋಮವಾರ, ತುಂಬ ಜನ ಪೂಜೆಗೆ ಬಂದಿದ್ದಾರೆ. ನೋಡಿ ಇಲ್ಲಿ ನೀರಿದೆ, ತುಂಬ ಆಳನೂ ಇದೆ ಇಲ್ಲಿ. ಆಳ ಮೊದಲು ಇಲ್ಲಿಗೆ ಬಂದು ಈ ಜಾಗದಲ್ಲಿ ನಾವು ನಮ್ಮ ಸ್ನೇಹಿತರು ಎಲ್ಲ ತುಂಬ ಜನ ಬರ್ತಿದ್ವು. ಬಂದು ಇದೇ ಈ ಜಾಗದಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಈಜು ಹೊಡ್ಕೊಂಡು ಮತ್ತು ಇಲ್ಲಿಗೆ ಊಟ ಪಾರ್ಸಲ್ ತಗೊಂಬಂದು ಇಲ್ಲೇ ಕೂತ್ಕೊಂಡು ಎಲ್ಲರೂ ಬಂಡೆಕಲ್ ಮೇಲೆ ಕೂತ್ಕೊಂಡು ಊಟ ತಿಂಡಿ ಮಾಡಿಕೊಂಡು ಸಂಜೆ ತನಕ ಕಾಲ ಕಳ್ಕೊಂಡು ಹೋಗ್ತಾಯಿದ್ವು. ಸುಮಾರು ಒಂದು 20-25 ವರ್ಷದ ಹಿಂದೆ ಇಲ್ಲಿಗೆ ಬಂದಿದ್ದು ನಾನು. ಈಗ ಪುನಃ ಮತ್ತೆ ಅದೇ ಜಾಗಕ್ಕೆ ಬಂದು ಈಗ ಆ ಜಾಗ ನೋಡ್ತಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಈ ಹಳೆಯ ನೆನಪು, ಮುಂಚೆ ನಾವು ಚಿಕ್ಕವರಿದ್ದಾಗ ಯಾವ ಥರ ಆಟ ಆಡ್ತಿದ್ವು ಇಲ್ಲೆಲ್ಲ ಬಂದು ಅನ್ನೋದೆಲ್ಲ ನೆನಪಾಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ಪ್ಲೇಸು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಮತ್ತೆ ಹಳೆಯ ನೆನಪಿಗೆ ಹೋಗ್ತಾಯಿದ್ದೀನಿ. ಬಾ, ನಿಧಾನಕ್ಕೆ ಬಾ ಅಲ್ಲಿ.
ನೀ ಬರ್ತಿದ್ದ ಮೊದಲು ಹೇಳೋ, ನಾವು ಬರುವಾಗ?
ನಾ ಬಂದಿಲ್ಲ ಇಲ್ಲಿಗೆ, ಒಂದ್ಸತಿ ಬಂದಿಲ್ಲ.
ಹಾಂ, ಬಂದಿಲ್ಲ. ನಾವಾಗೆಲ್ಲ ಸೈಕಲ್ ಹೊಡ್ಕೊಂಡು ಬಂದರೆ ಜಗ್ಗೆ ಎಲ್ಲ ಬಂದು ಇಲ್ಲಿ ಭಾನುವಾರದ ಹೊತ್ತು ಬಂದ್ಬಿಡ್ತಿದ್ವು.
ಹ್ಞೂ ಹ್ಞೂ
ಭಾನುವಾರ ಬಂದು ಇಲ್ಲೇ ಊಟ ಪಾರ್ಸಲ್ ಮಾಡ್ಕೊಂಡು ನೋಡೋದು, ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಆಮೇಲೆ ಲಾಸ್ಟಲ್ಲಿ ಇಲ್ಲಿ ಕೂತ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಸೂಪರ್ ಆಗೈತೆ ಪ್ಲೇಸ್.
ಚೆನ್ನಾಗದಲ್ವಾ
ಹ್ಞೂ
ನೋಡಿ. ಈ ಥರ ಪ್ಲೇಸ್ ನೋಡೋಕ್ಕೆ ಎಲ್ಲೆಲ್ಲೋ ತುಂಬ ದೂರ ದೂರ ಟೂರ್ಗೆಲ್ಲ ಹೋಗ್ತಾರೆ. ನಮ್ಮ ಹತ್ರ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲೇ ಈ ಥರ ವಾತಾವರಣ ಪ್ಲೇಸ್ಗಳಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ, ಚೆನ್ನಾಗೈತಲ್ವ? ಹುಡುಗರನ್ನೆಲ್ಲ ಕರ್ಕೊಂಡು ಬರ್ಬೇಕು ಒಂದ್ಸಲ, ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡು ಒಂದ್ಸಲ ಇಲ್ಲಿಗೆ ಬಂದು ಮತ್ತೆ ಇನ್ನೊಂದ್ಸಲ. ಆಳ ಐತೆ ಇಲ್ಲಿ ಅಲ್ವಾ, ಬಂಡೆ ಕಲ್ಲುಗಳು ಕೆಳಗಡೆ ಎಲ್ಲ.
ಹ್ಞೂ ಹ್ಞೂ
ಈಗ ಹಾಗೆ ದೇವಸ್ಥಾನದ ಹತ್ರ ಹೋಗೋಣ. ಇದು ಕುಂಭೇಶ್ವರ ದೇವಸ್ಥಾನ. ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ. ಇಲ್ಲೊಂದು ವಿಶಾಲವಾದ ಅರಳಿ ಮರ ಇದೆ. ಈ ಅರಳಿ ಮರದ ಬೇರ್ನಲ್ಲೇ ದೇವಸ್ಥಾನ ಇರೋದು. ನೋಡಿ ಇಲ್ಲಿ ದೇವಸ್ಥಾನ ಹೇಗಿದೆ ಅಂದರೆ, ಈ ಅರಳಿ ಮರ ಇದೆ, ಅರಳಿ ಮರದ ಕೆಳಗಡೆ ಇರೋವಂಥ ದೇವಸ್ಥಾನ. ನೋಡಿ, ಆ ಕಟ್ಟಡದ ಮೇಲೆಲ್ಲ ಮರ ಇದೆ. ಈ ಮರದ ಒಳಗಡೆನೇ ಇರೋದು ಅಲ್ವಾ ಜಗ್ಗಿದು?
ಹಾಂ, ಬೇರೆ ಬೇಗ ಹೊರಗಡೆ ಬೇರೆ ಮಧ್ಯದಲ್ಲಿ ವಿಗ್ರಹ ಇರೋದು.
ಹಾಂ, ಅದೇ.
ಪೂರ್ತಿ ಗರ್ಭಗುಡಿ ಅಲ್ಲಿ ಒಳಗಡೆ ಎಲ್ಲ ಬೇರೆ ಅಲ್ವಾ ಜೊತೆ ಇದು ನೋಡಿ, ಇಲ್ಲಿ ಮರದ್ದು ಎಲ್ಲ ಇಲ್ಲಿ ಬಂದೈತೆ ಒಳಗಡೆ.
ಬೇರದು. ಹ್ಞೂ, ಹೌದೌದು. ಹ್ಞೂ ಹ್ಞೂ.
ಅಲ್ಲಿ ಬೇರೆ ಗರ್ಭಗುಡಿ ಅಂದರೆ ಬೇರೆ ಏನಿಲ್ಲ, ಪೂರ್ತಿ ಮರನೇ ಅಲ್ಲಿ.
ಪೂರ್ತಿ ಮರದ್ದೇ ಅದು. ಅದನ್ನೇ ಅವರು ಕಲ್ಲು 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 ಮಾಡ್ಕೊಂಡವ್ರು ಅಷ್ಟೇ.
ಅಂದರೆ ಇಲ್ಲಿ ಸುತ್ತ ಕಲ್ಲು ಕಟ್ಟಡ ಮಾಡ್ಕೊಂಡವ್ರೆ ಅಷ್ಟೇ.
ಅದೆಲ್ಲ ಬೇರಿಂದನೇ ಆಗಿರೋದು, ಬೇರೆ ಪೂರ್ತಿ.
ಹಾಂ, ಅಲ್ಲಿ ಒಳಗಡೆ ಎಲ್ಲ ಅದು ಮರದ ಬೇರೆ ಐತೆ ಅಲ್ಲಿ.
ಹೌದೌದು.
ಒಂಥರ ವಿಶೇಷವಾದ ಜಾಗ.
ಇಲ್ಲಿ ಎಲ್ಲ ಓಡಾಡ್ತವೆ ಪ್ರಾಣಿಗಳು.
ಹಾಂ ಹಾಂ, ಮರದ ಮೇಲೆಲ್ಲ ಓಡಾಡ್ತಿರೋದು, ಅಳಿಲು ಇಲಿ ಎಲ್ಲ ಓಡಾಡ್ತೈತೆ ಅಲ್ಲಿ.
ಹ್ಞೂ ಹ್ಞೂ. ಸುಮಾರು ಎಲ್ಲ ಸುಮಾರು ಪ್ರಾಣಿಗಳು ಅಲ್ಲ.
ಅಲ್ಲ, ಬೇರೆ ದೇವಸ್ಥಾನದ ಥರ ಇಲ್ಲಿ ಇದಿಲ್ಲ, ಮರದ ಬೇರೆ ಕೆಳಗಡೆನೇ ದೇವಸ್ಥಾನ.
ಹ್ಞೂ ಹ್ಞೂ.
ಒಂಥರ ವಿಶೇಷವಾಗೈತೆ ಇದು. ಈ ಕಾಡುಗಳಲ್ಲಿ ಇರುತ್ತಲ್ಲ, ದೇವ್ರ ಗುಡಿಗಳು ಮಾಡ್ಕೊಂಡಿರ್ತಾರಲ್ಲ ಕಾಡುಗಳಲ್ಲಿ ಮರದ ಕೆಳಗಡೆ, ಸೇಮ್ ಆ ಥರ ಅನುಭವ ಐತೆ ಇದು ನೋಡಿದ್ರೆ.
ಹೌದೌದು. ಹ್ಞೂ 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 ಹ್ಞೂ. ಅದೇ ಅದೇ.
ಇದು ಸುಮ್ಮನೆ ಒಂದು ಮಂಟಪ ಇದು, ಆ ಹುಲಿ ವಾಹನ ಮಡ್ಗಕ್ಕೆ ಮಾಡಿರೋದು.
ಹ್ಞೂ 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 ಹ್ಞೂ.
ಮಕ್ಕಳೆಲ್ಲ ಮಕ್ಕಳು ಆಟ ಆಡೋಕ್ಕೊಂದು ಒಳ್ಳೆ ಜಾಗ ಸುತ್ತ.
ಹಾಂ, ಒಳ್ಳೆ ಕಾಲ ಕಳ್ಕೊಂಡು ಹೋಗ್ಬೋದು ತುಂಬ.
ಹಾಂ, ಅದೇ ಇದು ಹುಲಿ ವಾಹನ ಮಡಗಕ್ಕೆ ಒಂದು ಮಂಟಪ.
ಇದು ಉದ್ಯಾನ ಮಡಗಕ್ಕೆ.
ಹಾಂ, ಅದೇ.
ಅಲ್ಲಿರೋದೆಲ್ಲ ಅಡುಗೆ ಸಾಮಾನು.
ಎಲ್ಲಿ ಆ ಕಡೆ ರೂಮಲ್ಲಿ ಅಡುಗೆ ಸಾಮಾನಿಗೆ.
ಆ ಮನೇಲಿರೋದು. ಹಾಂ, ಅಡುಗೆ ಸಾಮಾನು ಕೊಪ್ಪಳ.
ಹಾಂ ಹಾಂ. ಇಲ್ಲಿ ಬೇರೆ ಕಾರ್ಯಕ್ರಮ ಎಲ್ಲ ನಡೀತದ? ಅಂದರೆ ಫಂಕ್ಷನ್ಗಳು
ಹಾಂ, ಸಂಕ್ರಾಂತಿಗೆ ಫಂಕ್ಷನ್ ಜೋರಾಗಿ ನಡೆಯುತ್ತೆ ಇಲ್ಲಿ.
ಸಂಕ್ರಾಂತಿಗೆ?
ಸಂಕ್ರಾಂತಿಗೆ ವಿಶೇಷ ದೇವರು ಅಲ್ಲಿಂದ ಸೇತುವೆಯಿಂದ ಹಾಲಾರು ತಗೊಂಬಂದು ಸಾಯಂಕಾಲ ಗಂಟು ಊಟ ನಡೆಯುತ್ತೆ ಇಲ್ಲೇ.
ಏನು ವಿಶೇಷ ಅವತ್ತಿಗೆ? ಹಾಂ, ಇಲ್ಲೇ ಊಟ ಅಂದರೆ ಇಲ್ಲಿ ಹಳ್ಳಿ ಜನ ಯಾರು ಯಾರು ಮಾಡೋದು ಅದು?
ಊಟ ಎಲ್ಲ, ಊಟ ಎಲ್ಲ ನಡೆಯುತ್ತೆ ಇಲ್ಲಿ. ಒಂದು 5,000. ಹಾಂ, ಇಲ್ಲಿ ಒಂದು ಈ ಕಪಲ್ಗಳು ಒಂದು ಸಂಘ ಮಾಡ್ಕೊಂಡು ಅವ್ರು ಮಾಡ್ತಾರೆ.
ಯಾರು ಮಾಡೋದು? ಹಾಂ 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 ಹಾಂ.
ಬಾಬು ಅನ್ನೋ ನಗರದ ಬಾಬು, ಆ ಬಾಬು ಅವ್ರು ಮಾಡ್ತಾರೆ.
ಅವರು
ವರ್ತಕರುಗಳೆಲ್ಲ ಬರ್ತಾರೆ.
ಹಾಂ, ಬರ್ತಾರೆ.
ಓ, ಎಲ್ಲ ಬಂದು ಸೇರ್ಕೊಂಡು.
ಸೇರಿಕೊಂಡು ಒಂದು ಸಾಯಂಕಾಲವೇ ಒಂದು 500 ಜನ ಸೀಟು ಊಟ ಮಾಡ್ತಾರೆ.
ಸರಿ ಸರಿ ಸರಿ.
ಬೆಳಗ್ಗೆನಾಗ ಸಾಯಂಕಾಲ ಗಂಟು ಊಟ.
ಹಾಂ, ಇಲ್ಲಿ ಏನು ಆಲ್ಟಿರ್ತಾರ ಬಂದು?
ಸಾಯಂಕಾಲ ರಾತ್ರಿನಾಗ ಆಲ್ಟಿರ್ತಾರೆ.
ಇಲ್ಲೇ ಉಳ್ಕತ್ತಾರ?
ಹಾಂ, ಇದ್ರ ದಿನಕ್ಕೆ ಬಂದು ಆಲ್ಟಿದ್ದು.
ಹಾಂ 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 ಹಾಂ
ಸೊ ತಿರ್ಗಾ ಸಂಕ್ರಾಂತಿ ಹಬ್ಬದ ದಿವಸಕ್ಕೆ ಜಾತ್ರೆ ಮಾಡ್ಬಿಟ್ಟು.
ಹಾಂ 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 ಹಾಂ.
ಹೋಗ್ತಾರೆ.
ಸರಿ ಸರಿ ಸರಿ. ಬೇರೆ ಇನ್ನೇನೇನು ಪೂಜೆ ನಡೀತದೆ ಅಂತ?
ಬೇರೆ ಏನು ಪೂಜೆ ಏನಿಲ್ಲ, ಅಲ್ಲಿಂದ ಯಾರೋ ತಗೊಂಬಿಟ್ಟು ಉತ್ಸವ ಮಾಡಿಬಿಟ್ಟು ಪೂಜೆ ಪೂಜೆ.
ಹಾಂ, ಸರಿ ಸರಿ ಸರಿ. ಈಗ ಇದು ಮರ ಐತೆ, ಆ ಒಳಗಡೆ ಗರ್ಭಗುಡಿ ಅಂತ ಬೇರೆ ಏನು ವಿಶೇಷವಾಗಿ ಏನಿಲ್ಲ, ಸುಮ್ಮನೆ ಹಂಗೆ ಅದ ಬಿಟ್ಬಿಟ್ಟಿರೋದು.
ಹಿಂಗೆ ಅದೆಲ್ಲ ಬೇರು ಒಂದು ಒಳಗಡೆ ಒಳಗಡೆ ದೇವ್ರ ಲಿಂಗ ಇರೋದೇ ಬೇರು ಬೇರು.
ಹಾಂ, ಬೇರು. ಈಗ ಅಲ್ಲಿ ಲಿಂಗ ಅಂದ್ರೆ ಅದು ಮಾಮೂಲಿ ಅದು ಉದ್ಭವ ಲಿಂಗನ ಇಲ್ಲ ಇಟ್ರ?
ಅದು ಒಬ್ಬರು ಕೂತ್ಕೊಂಡು ಪೂಜೆ ಮಾಡ್ಬೋದು ಅಷ್ಟೇ. ಉದ್ಭವ ಲಿಂಗನೇ ಅದು, ಅದು ಸ್ಥಾಪನೆ ಆಗಿರೋ ಲಿಂಗನೇ ಅಲ್ಲೇ, ಅದೇ ಹುಟ್ಲಿಂಗ ಅದು.
ಹಾಂ ಹಾಂ, ಅಲ್ಲೇ ಉದ್ಭವ ಆಗಿರೋದು. ಹಾಂ, ಬೇರೆ ಕೆಳಗಡೆ.
ಈ ಕಾಲದಲ್ಲಿ ಒಂದು 200-300 ವರ್ಷದ ಕಾಲದಲ್ಲಿ ಇದು.
ಹಾಂ ಹಾಂ ಹಾಂ.
ನಮಗೆ ಗೊತ್ತಿಲ್ಲ, ನಮ್ಮ ತಂದೆಯವ್ರಿಗೂ ಗೊತ್ತಿಲ್ಲ, ಅವರ ಅಪ್ಪಿಂದ್ರ ಕಾಲದದು.
ಅಂದರೆ ಅವ್ರು ಪೂಜೆ ಮಾಡ್ಕೊಬತ್ತಿರೋ, ನೀವು ಮುಂದುವರ್ಸ್ಕೊಂಡು ಬಂದಿದ್ದೀರ,
ಅವ್ರು ಪೂಜೆ ಮಾಡ್ಕೊಂಡು ನಮ್ಮ ಓಂ ಪರಂಪರೆ ನಾವು ಮಾಡ್ಕೊಂಬತ್ತೀವಿ ಅಷ್ಟೇ.
ಮಾಡ್ಕೊಂಬಂದಿದ್ದೀರಿ. ಹಾಂ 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 ಹಾಂ. ಅದು ಉದ್ಭವ ಲಿಂಗ, ಬೇರೆ ಕೆಳಗಡೆ ಉದ್ಭವ ಆಗಿರೋದು.
ಉದ್ಭವ ಲಿಂಗ ಬೇರೆ ಕಡೆಗಳು ಆಗ
ಹಾಂ,
ಮರ ಕೆಳಗಡೆ ಸುಮಾರು ವರ್ಷ.
ಆ ಕಡೆ ಆಗ ತೇರ್ಗೀರೆಲ್ಲ ಆಯ್ತಿದ್ದಂತೆ ರಾತ್ರಿನಾಗ ಆಧಾರ ಮಾಡ್ತಿದ್ದಲ್ಲಿ ಇಲ್ಲಿ ಚಿಕ್ಕೊಳ ಕಿತ್ತದಾಗ ನೋಡಿ ಹತ್ತಿರ ಆ ಕಡೆ ಮೂರು ಅಂಕಣ ತೆಳಗ ಮನೆ ಇತ್ತು, ಹೊತ್ಕೊಂಡೋಯ್ತು.
ಇಲ್ಲಿ. ಹಾಂ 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 ಹಾಂ
ಚಿಕ್ಕೊಳ ಕಿತ್ತದ ಈ ಮರದ ಮೇಲೆ ಇದೇ ರೀತಿತ್ತು ನೀರು.
ಹಾಂ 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 ಹಾಂ.
ಆಗ ದೇವಸ್ಥಾನಕ್ಕೆ ಎಷ್ಟು ಮಳ್ಳು ಬಿದ್ದಿಲ್ಲ
ಇಲ್ಲಿ ಈಗ ಇಲ್ಲಿ ಹರಿತದಲ್ಲ ನೀರು, ಇದು ಸುವರ್ಣಾವತಿ ಬರೋ ನೀರಲ್ವ ಇದು?
ಇಲ್ಲ ರೀತಿಯಲ್ಲಿ ಈ ದೇವಸ್ಥಾನ ಈ ಮರದ ಮೇಲೆ ಸುವರ್ಣಾವತಿ ಚಿಕ್ಕೊಳ ಏಳು ನೀರು, ಏಳು ನೀರು ಚಿಕ್ಕೊಳ ಕಿತ್ತೋಗಿತ್ತಲ್ಲ, ಆಗ ಈ ಮರದ ಮೇಲೆ ನೀರು ಹರಿತಿತ್ತು.
ಎರಡು ನೀರು. ಹಾಂ ಹಾಂ ಹಾಂ. ಓಹೋ, ಅಷ್ಟು ಎತ್ತರಕ್ಕೆ ಬಂದ್ಬಿಡುತ್ತೆ.
ಈ ಮರದಕ್ಕೆ 100 ವರ್ಷದ ಮೇಲಾಗದೇನು.
ಹಾಂ, ತುಂಬ ಹಳೆ ಮರ.
ಆ ಮರ.
ಹ್ಞೂ ಹ್ಞೂ. ಇದು ದೇವಸ್ಥಾನ ಅದು ಕಟ್ಟಡ ಸುಮ್ಮನೆ ಆಮೇಲೆ ಕಲ್ಲು ಕಟ್ಟಡ ಮಾಡ್ಕೊಂಡಿದ್ರು.
ಅದೇನು ಕಟ್ಟಡ ಮಾಡೋಕ್ಕಾಗಲ್ಲ ನೀ, ಹಂಗೆ ಇರಬೇಕು ದೇವಸ್ಥಾನ.
ಹಾಂ, ಅಂದ್ರೆ ಈಗ ಅದು ಮರದ ಕೆಳಗಡೆ ದೇವರು ಉದ್ಭವ ಆಗಿರೋದು.
ಈ ಬಳಸು ಮರ ನೀ ಕಟ್ಟಡದ ಬಳಸು ಮರ ಇಟ್ಕೊಂಡ್ಬಿಟ್ಟದ.
ಹಾಂ, ಅಂದ್ರೆ ಸುಮ್ಮನೆ ಕಟ್ಟಡ ಕಟ್ಟಿರೋದು ಅಷ್ಟೇ.
ಕಟ್ಟಡ ಸುಮ್ಮನೆ ಆಗ ಕಟ್ಟಿಬಿಟ್ರು, ಆಗ ಗಿಡ ಉಟ್ಕೊಂಡು ಎಲ್ಲ ಬಳಸು ಬೆಳ್ಕೊಂಡು ಹಂಗೆ ಮರ ಬೆಳ್ಕೊಂಬಿಡ್ತು ಬೆಳ್ಕೊಂಬಿಡ್ತು, ಹಂಗೆ ಗವಿ ಕಣಗಾಗ್ಬಿಡ್ತು.
ಹಾಂ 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 ಹಾಂ. ಹಂಗೂ ಆ ಕಟ್ಟಡದ ಮೇಲೆಲ್ಲ ಬೆಳಕಬಿಟ್ಟದ. ಹಾಂ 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 ಹಾಂ.
ಅದ್ರೊಳಗೆ ಲಿಂಗ ಇದೆ, ಲಿಂಗ ಎಷ್ಟು ದೂರ ಇದೆ. ಆಗ ಬೇರು ಬೆಳ್ಕೊಂಡು ಒಳಗಡೆ ಒಬ್ಬರು ಕೂತ್ಕೊಂಡು ಪೂಜೆ ಮಾಡೋದು ಮಾಡೋದು.
ಒಬ್ಬರು ಕೂತ್ಕೊಂಡು ಪೂಜೆ ಮಾಡೋದು. ಇದು ಏನೋ ರಾಜರ ಕಾಲದ್ದು ಅಂತಂದ್ರೆ.
ರಾಜರು ಜಯಚಾಮರಾಜ ಒಡೆಯರ್ ಇದ್ರಲ್ಲ, ಚಾಮರಾಜ ಒಡೆಯರು ಆ ಕಾಲದದ್ದು, ಅವರು ಇದು ಆ ಕಾಲದದ್ದು ಈ ದೇವಸ್ಥಾನ.
ಹಾಂ ಹಾಂ ಹಾಂ. ಜಯಚಾಮರಾಜ ಅಂದ್ರೆ ಅವರ, ಅಂದ್ರೆ ಅವರ ಈ ಜಾಗಗಳೆಲ್ಲ
ಜಾಗಗಳೆಲ್ಲ ಅವ್ರದ್ದೇ. ಈ ಸುವರ್ಣಾವತಿ ಅವ್ರ ತಾಯಿಯವ್ರ ಹೆಸರಲ್ಲಿ ಕಟ್ತದು, ಸುವರ್ಣಮ್ಮ ಅಂತ
ಯಾವುದು ಯಾವುದು ಸುವರ್ಣಾವತಿ ಜಲಾಶಯನ.
ಜಲಶಯನ ಅವ್ರ ತಾಯಿ ದುಡ್ಲೇ ಅದು ಕಟ್ತದು.
ಹಾಂ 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 ಹಾಂ.
ಆಗ ಮರ್ತದೆ
ಸರಿ ಸರಿ ಸರಿ. ಅರೆ ಈ ದೇವಸ್ಥಾನದ ಜಾಗ ಸುತ್ತಮುತ್ತ ಎಲ್ಲ
ಎಲ್ಲ ಸುತ್ತ ಈ ಕಾಡೆಲ್ಲ ಅವ್ರದ್ದೇನು. ಆಗ ಎಲ್ಲ ಅವ್ರವ್ರಿಗೆ ಈಗ ಮೈಸೂರು ಮಹಾರಾಜರದು ಯಾವಾಗ ಅವರ ಉತ್ತವ್ರಿಗೆ ಭೂಮಿ ಅಂತ ಮಾಡಿದ್ರಲ್ಲ, ಆಗ ಅವ್ರಿಗೆ ಅವ್ರವ್ರಿಗೆ ಭೂಮಿ ಆಗೋಯ್ತು.
ಅವ ಮಹಾರಾಜರು, ಮೈಸೂರು ಮಹಾರಾಜರು. ಹಾಂ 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 ಹಾಂ. ಓ, ಇಂದಿರಾ ಗಾಂಧಿ ಫೀಲ್ಡ್ಲಿ ಉಳುವನೆ ಫೀಲ್ಡ್.
ಇದೆಲ್ಲ ಮಹಾರಾಜರಿಗೆ ಭತ್ತ ಹುಡ್ಕೊಂಡು ಹೋಗ್ತಿರು ವಾರ ಮಾಡ್ಕೊಂಡು, ಇಲ್ಲಿಂದ ಗಾಡಿ ಕಟ್ಕೊಂಡು.
ಓ, ಇಲ್ಲಿಂದ ಬೆಳೆದ ಬೆಳೆನ ಅವ್ರಿಗೆ ಕೊಡೋರು.
ಆಗ ಬಸ್ಗಳು ಇರಲಿಲ್ವಲ್ಲ, ಗಾಡಿ ಕಟ್ಕೊಂಡು ಹುಡ್ಕೊಂಡು ಹೋಗ್ತಿರು ಮೈಸೂರಿಗೆ ಎತ್ತಿನ ಗಾಡೀಲಿ.
ಹಾಂ, ಎತ್ತಿನ ಗಾಡೀಲಿ. ಹಾಂ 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 ಹಾಂ
ಯಾವಾಗ ಇಂದಿರಾ ಗಾಂಧಿ ಕಾಲದಲ್ಲಿ ಉತ್ತವ್ರಿಗೆ ಭೂಮಿ ಅಂತ ಆಯ್ತಲ್ಲ, ಆಗ ಅವರವರೇ ಮಾಡ್ಕೊಂಬಿಟ್ರು.
ಹಾಂ. ನೋಡಿ, ಅವತ್ತ ಮಾಡ್ರೆ ಇದಕ್ಕೆ ಒಂದಷ್ಟು ಜನಕ್ಕೆ ಜಾಗಗಳು ಸಿಕ್ತು.
ಜಾಗ ಹಾಂ ಬದುಕ್ತಾ.
ಇವತ್ತಿಗೂ ಅದಕ್ಕೆ ನೆನ್ಸ್ಕೊತಾರ ಅವ್ರನ್ನ.
ಹಾಂ ಹಾಂ ಎಲ್ಲ ಅದೇ ಅದೇನೆ.
ಅದೇ ಅದೇ. ಹಾಂ,
ಹ್ಞೂ.
ತಮ್ಮ ಹೆಸರು ಸ್ವಾಮಿ?
ನಾನು ಗುರುಸ್ವಾಮಿ ಅಂತ.
ಹಾಂ ಹಾಂ ಹಾಂ.
ಇದು ದಿನ ಬಂದು ಪೂಜೆ ಮಾಡಿದರೆ ಬರೀ ಸೋಮವಾರ ಶುಕ್ರವಾರ.
ನಾವು ಸೋಮವಾರ ಶುಕ್ರವಾರ ಯಾರ್ಯಾರು ಭಕ್ತಾದಿಗಳು ಬಂದರೆ ಬೇರೆ ದಿನಕ್ಕೂ ಪೂಜೆ ಮಾಡಿ ಫೋನ್ ಮಾಡ್ತಾರೆ, ಫೋನ್ ಮಾಡಿದ್ರೆ ಪೂಜೆ ಮಾಡ್ಕೊಡ್ತೀವಿ.
ಹಾಂ, ಬಂದು ಫೋನ್ ಮಾಡಿದ್ರೆ ಹೌದಾ?
ಹ್ಞೂ. ಅದೇ ಇದ್ರದ್ದು ಈಗ ಅಲ್ಲಿಂದ ಹುಲಿ ಮಾಡ್ಕೊಂಬಂದು ಆವತ್ತಿಗೊಂದು ಒಂದು 10-15 ಪಲ್ಯ ಅಕ್ಕಿ ಬೇಯುತ್ತೆ ಸಾಯಂಕಾಲಕ್ಕೆ ಕೊಪ್ಪಳಕಾಯಿ ಅಡುಗೆ.
ಹಾಂ, ಅಲ್ಲ, ಆಲ್ವಾರ ದಿನಕ್ಕೆ ಹುಲಿವಾನ ಉತ್ಸವನೂ ಇರುತ್ತೆ.
ಹ್ಞೂ, ಹುಲಿ ಹಾಲರು ದಿನಕ್ಕೂ ಸಲಲ್ಲೇ ಹಾಲರು ತಕೊಂಬರ್ತೀವಿ. ಅಜಿನಕ್ಕೆಲ್ಲ ಅನ್ನಿ ಅಜಿನಕ್ಕೆ ಅಲ್ಲಿಂದ ಕಿಂಡಿ ಒಂಬಳ ಹಾಕೊಂಡು ತಗೊಂಬರ್ತೀವಿ.
ತಗೊಬರ್ತಾರೆ. ಹಾಂ, ಮತ್ತೆ ಹಾಂ, ಸರಿ ಸರಿ.
ಒಂಬಳ ಮೇಲೆ ದೇವ್ರು ಬರುತ್ತೆ.
ಹಾಂ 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 ಹಾಂ
ಸೋಮವಾರ ಬಂದೇ ಆಯ್ತೆ ಇಲ್ಲಿ ಗೊತ್ತಾಯ್ತು.
ಹಾಂ. ಇದು ಹುಲಿವಾನ ಉತ್ಸವ ಯಾವತ್ತು ಮಾಡೋದು?
ಇವತ್ತು ಒಂದು ಸಂಕ್ರಾಂತಿಗೆ
ಸಂಕ್ರಾಂತಿಗೆ. ಹಾಂ
ಇಲ್ಲಿಂದ ತಗೊಂಡೋಗಿ ಅಲ್ಲಿಂದ ಮಾಡ್ಕೊಂಬರೋದು 1 ಗಂಟೆ ಆಯ್ತು.
ಹಾಂ ಹಾಂ.
ಹ್ಞೂ. ಅಲ್ಲಿ ಸೇತುವೆ ನೋಡಿ, ಅಲ್ಲಿಂದ ತೊಳ್ಕೊಂಡು ದೇವರ ಇದು ಮಾಡ್ಕೊಂಡು ಸತ್ತಿಗೆ ಇದು ಎಲ್ಲ ಡೋಲ್ ಕುಣಿತ ಎಲ್ಲನೂ ಮಾಡ್ಕೊಂಡು ತಗೊಂಡು ನಾವು ಎಬ್ಸೂರು.
ಹ್ಞೂ ಹ್ಞೂ. ನೀವು ಯಾವ ಊರು? ಎಪ್ಸೂರವರು.
ಎಬ್ಸೂರು.
ಹ್ಞೂ.
ಹ್ಞೂ.
ಸ್ನೇಹಿತರೆ, ಇದಿಷ್ಟು ಕುಂಭೇಶ್ವರ ಕಾಲೋನಿ, ಕುಂಭೇಶ್ವರ ಮಹದೇಶ್ವರ ದೇವಸ್ಥಾನದ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ವಿ. ನೋಡಿ, ನಮ್ಮ ನಗರ ಸುತ್ತಮುತ್ತ ಇರುವಂಥ ಈ ಒಂದು ಚಾಮರಾಜನಗರ ಸುತ್ತಮುತ್ತ ಇರುವಂಥ ಒಂದು ಒಳ್ಳೆಯ ವಾತಾವರಣ ಇರುವಂಥ ಜಾಗ ಬಂದು ಭೇಟಿ ಕೊಟ್ಟು ಒಂದು ವಾತಾವರಣನ ನೋಡ್ಕೊಂಡು ಹೋಗಿ. ನಮ್ಮ ನಗರ ಸುತ್ತಮುತ್ತ ಗೊತ್ತಿರೋರು ಯಾರು ಇದು ಬಂದು ನೋಡ್ಕೊಂಡು ಹೋಗಿರೋರು ನಿಮಗೇನಾದ್ರು ಗೊತ್ತಿದ್ದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.